ಇತ್ತ ಪ್ರತಾಪ್ಗೆ ಹೊಡೆಯೋ ಬೆದರಿಕೆನೇ ಹಾಕಿದ್ದಾರೆ ವಿನಯ್ ಮತ್ತು ನಮ್ರತಾ. ಯಾಕಾಗಿ ಈ ಥರ ಹಾಕಿದ್ದಾರೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈತ ಮನೇಲಿ ಮುದ್ದೆ ಮಾಡಿಬಿಟ್ಟು ಗ್ಯಾಸ್ ಹಾಗೆ ಆನ್ ಮಾಡಿಬಿಟ್ಟಿರ್ತಾನೆ, ಅದು ನೋಡೋದಿಲ್ಲ. ತಕ್ಷಣ ಹಾಗೆ ನಂತರ ನೋಡಿದ ತಕ್ಷಣ ಗ್ಯಾಸನ್ನು ಕೂಡ ಆಫನ್ನು ಮಾಡ್ತಾನೆ ಪ್ರತಾಪ್. ಆದರೆ ವಿನಯ್ ಮತ್ತು ನಮ್ರತ ನೋಡಿರ್ತಾರೆ, ಆದರೆ ಕಾರಣ ಬೇಕಾಗಿರುತ್ತೆ ಅವರಿಗೆ ಬೈಯೋದಕ್ಕೆ. ನಂತರ ಗ್ಯಾಸ್ ಕೂಡ ಆಫ್ ಆಗಿದ್ದಕ್ಕೆ ಇನ್ನೂ ನಾವು ಅನ್ನ ಮಾಡ್ಕೊಂಡಿಲ್ಲ, ನೀವೇನೋ ಮುದ್ದೆ ಗಡತಾಗಿ ತಿಂದ್ರಿ, ಆದರೆ ಈಗ ಅನ್ನ ಆಗಿಲ್ಲ, ಈಗಲೇ ಹೇಳ್ತಿದ್ದೀನಿ, ಏನಾದರೂ ಬರಲಿ ಗ್ಯಾಸ್ ಆನ್ ಆಗಲಿಲ್ಲ ಅಂದರೆ ಮತ್ತೆ ಪರಿಣಾಮ ನೆಟ್ಟಿಗಿರಲ್ಲ ಅಂತ ಹೇಳಿ ವಿನಯ್ ಒಂದು ಕಡೆ ಆವಾಜ್ ಹಾಕಿದ್ರೆ ಮತ್ತೊಂದು ಕಡೆ ನಮ್ರತ ಆವಾಜನ್ನು ಬಿಡ್ತಿದ್ದಾಳೆ. ನೋಡು ಪ್ರತಾಪ್, ಇವೆಲ್ಲ ಸರಿ ಇರೋದಿಲ್ಲ, ಏನಾದರೂ ಗ್ಯಾಸ್ ಆನ್ ಆಗಲಿಲ್ಲ ಮಾತ್ರ ನಾವು ಏನಾಗ್ತೀವಿ ಅಂತ ಗೊತ್ತಿಲ್ಲ ಅಂತ ಹೇಳಿ ನೀನೇನು ಮೊದಲೇಳು ವಿನಯ್ ಚಮಚ. ಅಷ್ಟೇ ಅಲ್ಲ, ಪ್ರತಾಪ್ಗೆ ಬೈಯೋಕ್ಕೆ ಒಂದು ಕಾರಣ ಹುಡುಕ್ತಾನೆ ಇರ್ತಾಳೆ. ಈ ಬಾರಿ ಪ್ರತಾಪ್ಗೆ ಬೈಯೋದ್ರಿಂದ ಹೊಡೆಯೋ ಇದೇನೇ ತಗೊಂಡಿದ್ದಾಳೆ ಅಂತಲೇ ಹೇಳ್ಬೋದು. ಮತ್ತು ಏನಾಗುತ್ತೆ ಪರಿಣಾಮ ನೆಟ್ಟಿಗಿರಲ್ಲ, ಈಗಲೇ ಹೇಳ್ತಿದ್ದೀನಿ ಅಂತಂದರೆ ಅದು ಹೊಡೆಯೋ ರೀತಿಯೇ ಮಾತಾಡಿದ್ದಾಳೆ ನಮ್ರತ ಮತ್ತು ವಿನಯ್ ಗೌಡ ಅಂತ ಹೇಳ್ಬೋದು. ಹೌದು, ಪ್ರತಾಪದ ಒಂದು ತಪ್ಪನ್ನೇ ಕಾಯ್ತಾ ಇದ್ರು, ಈಗ ಆ ತಪ್ಪು ಬೇರೆ ಆಗಿದೆ, ಇವರು ಕೂಡ ಉಪವಾಸ ಬೇರೆ ಕೂತಿದ್ದಾರೆ. ಈ ಕಾರಣಕ್ಕಾಗಿ ಈಗ ವಿನಯ್ ನಮ್ರತ ಇಬ್ಬರು ಕೂಡ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ನಮ್ಮ ಪ್ರತಾಪ್ ಅವರಿಗೆ. ಹಾಗಾದರೆ ನಿಮ್ಮ ಸಪೋರ್ಟ್ ಯಾರಿಗೆ? ಪ್ರತಾಪಿಗೆ ಮಾಡ್ತೀರಾ ಅಥವಾ ಈ ಚಮಚ ನಮ್ರತೆಗೆ ಮಾಡ್ತೀರಾ ಅಥವಾ ವಿನಯ್ಗೆ ಮಾಡ್ತೀರಾ? ಕಮೆಂಟ್ ಮಾಡಿ.